ಹಾಯ್ ಗೈಸ್, ಎಲ್ಲರಿಗೂ ಎ ಎಸ್ ಪಿ ಅಕಾಡೆಮಿಗೆ ಸ್ವಾಗತ. ನೋಡಿ, ಈ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಿದೆ. ಏನಂತಂದರೆ, ಯಾರ್ಯಾರೆಲ್ಲ police constable, P S I, police ಎಲ್ಲ ಯಾರ್ಯಾರೆಲ್ಲ ಆಗಬೇಕು ಕನಸು ಕಟ್ಕೊಂಡು ಕೂತಿದ್ದೀರಾ, ಅವ್ರಿಗೊಂದು ಆ, ಎಲ್ಲರಿಗೂ ಅಂತಲ್ಲ, ಬಹಳಷ್ಟು ಜನ ಇದರಿಂದ, ಈ ಒಂದು ಫ್ಯಾಕ್ಸಿಂದ ಅಪ್ಲಿಕೇಶನ್ ಹಾಕುವಂಥ ಚಾನ್ಸಸ್ ಇರಲ್ಲ. ಅದು ಯಾಕೆ ಅಂತ ಹೇಳ್ತೀನಿ. ಸೊ ಕೆ ಎಸ್ ಆರ್ ಪಿಗೆ ಸಂಬಂಧಪಟ್ಟಂತೆ ಈಗ ಟೆಂತು ಯಾರ್ಯಾರು ಪಾಸ್ ಆಗಿರ್ತಾರಲ್ಲ, ಅವರು ಅಪ್ಲಿಕೇಶನ್ ಹಾಕ್ಬೋದಾಗಿತ್ತು, ಟೆಂತನ್ನು ಪಾಸ್ ಆದವರು. ಬಟ್ ಇವಾಗ ಟೆಂತನ್ನು ತೆಗೆದುಬಿಟ್ಟು second P U C exam, second P U C ಯಾರ್ಯಾರು ಪಾಸ್ ಆಗಿರ್ತೀರ ಅವರಿಗೆ ಮಾತ್ರ ಅಪ್ಲಿಕೇಶನ್ ಹಾಕೋಕ್ಕೆ, ಎಕ್ಸಾಮ್ ಬರೀಲಿಕ್ಕೆ ಅವಕಾಶ ಇರ್ತದೆ. ಹಾಗಾಗಿ ಇನ್ನೂ ಯಾರ್ದೆಲ್ಲ ಸೆಕೆಂಡ್ ಇಯರ್ ಕಂಪ್ಲೀಟ್ ಆಗಿಲ್ವೋ ಬೇಗ ಕಂಪ್ಲೀಟ್ ಮಾಡ್ಕೊಳ್ಳಿ. ಅಪ್ಲಿಕೇಶನ್ ಕರೆಯೋದ್ರೊಳಗಡೆ ಕಂಪ್ಲೀಟ್ ಮಾಡಿಕೊಂಡು ಮಾರ್ಕ್ಸ್ ಕಾರ್ಡ್ ತೊಗೊಳ್ಳಿ. ಅದಾದಮೇಲೆ ನಿಮ್ಮದು ಅಪ್ಲಿಕೇಶನ್ ಹಾಕೋಕ್ಕೆ ಸಾಧ್ಯ. ಟೆಂತ್ ಇತ್ತು ಮೊದಲು, ಅದನ್ನ ತೆಗೆದಿದ್ದಾರೆ. ಹಾಗೆ ಚೇಂಜಸ್ಗಳಾಗ್ತಾ ಇರ್ತವೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇದು ಟೆಂತು ಪ್ಲಸ್ ನಿಮ್ಮದು ಟೆಂತು ಎಷ್ಟು ಸ್ಕೋರ್ ತೊಗೊಂಡಿರ್ತಾರಲ್ಲ ಅದನ್ನು ಹಿಡ್ಕೊಂಡು ಮತ್ತು ಸಿ ಇ ಟಿಲಿ ಸ್ಕೋರ್ ಆಗಿದ್ದು ಅದನ್ನು ಪ್ಲಸ್ ಆ್ಯಡ್ ಮಾಡಿ ನಿಮ್ಮದು ಮೆರಿಟ್ ಲಿಸ್ಟನ್ನು ತಯಾರು ಮಾಡ್ತಿದ್ರು ಮೊದಲು. ಹಾಗಾಗಿ ಎರಡು ಸಾವಿರದ ಹದಿನೇಳು, ಹದಿನೆಂಟು, ಹತ್ತೊಂಬತ್ತರಲ್ಲಿ ತುಂಬ ಜನ ಪಾಸ್ಔಟ್ ಆದರು. ಬಟ್ ಆವಾಗ ಅದನ್ನು ಚೇಂಜ್ ಮಾಡಿದರು. ಓನ್ಲಿ ಸಿ ಇ ಟಿ ಮುಖಾಂತರನ ನಿಮ್ಮದು ತೊಗೋಬೇಕಂತೇಳಿ ಚೇಂಜ್ ಮಾಡಿದರು. ಹಾಗಾಗಿ ಮತ್ತದೊಂದು ಅಪ್ಡೇಟ್ ಆಯಿತು. ಇವಾಗ ಇನ್ನೊಂದು ಅಪ್ಡೇಟ್ ಮಾಡಿದ್ದಾರೆ, ಪಿ ಯು ಸಿಯಿಂದ ಮಾತ್ರ ನೀವು ಅಪ್ಲಿಕೇಶನ್ ಹಾಕೋಕ್ಕೆ ಸಾಧ್ಯ ಕೆ ಎಸ್ ಆರ್ ಪಿದವ್ರಿಗೆ. ಎಸ್ ಆರ್ ಪಿ ಸಿ ಅಂತ ಏನು ಕರಿತೀವಿ, ಕೆ ಎಸ್ ಆರ್ ಪಿ ಅಂತ ಏನು ಕರಿತೀವಿ, I R B Indian Reserve Battalion ಅಂತ ಏನಂತ ಕರಿತೀವಿ, ಇವೆಲ್ಲ ಕೂಡ ಒಂದೇ. I R B ಅನ್ನೋದು ಕೂಡ ಸ್ವಲ್ಪ ಸಪ್ರೇಟ್ ಬೇರೆ ಆಗಿರ್ತದೆ, ಅದು Indian Reserve Battalion. K S R P ಅಂದರೆ ಕರ್ನಾಟಕ ಸ್ಟೇಟ್ ರಿಸರ್ವ್ ಪೊಲೀಸ್. ನೋಡಿರ್ಬೋದು ನೀವು, ನೀಲಿ ಗಾಡಿಯಲ್ಲಿ, ಜಾಳ್ಗಿ ಗಾಡಿಯಲ್ಲಿ ಕೂತ್ಕೊಂಡು ಹೋಗ್ತಿರ್ತಾರಲ್ಲ ಪೊಲೀಸರು, ಅದೇ ಇದು ಪೋಸ್ಟು. ಸೊ ಹಾಗೆ ಅಪ್ಡೇಟ್ ಆಗ್ತಾನೆ ಇರ್ತವೆ. ನೀವು ಎಷ್ಟು ಲೇಟ್ ಮಾಡ್ತೀರಾ, ಎಷ್ಟು ಕಾಂಪಿಟೇಟಿವಿಂದ ಎಷ್ಟು ಕಾಂಪಿಟೇಷನ್ ಮಾಡೋಕ್ಕೆ ಬರ್ತೀರಾ, ಹಾಗೆ ಅಷ್ಟು ಕಾಂಪಿಟೇಷನ್ ಜಾಸ್ತಿ ಆಗ್ತದೆ. ಅದರ ಜೊತೆ ನಿಮ್ಮದು ಏಜ್ ಕೂಡ ಹಾಗೆ ಹೋಗ್ತಿರ್ತದೆ. ಹಾಗೆ ಹೊಸ ಹೊಸ ಅಪ್ಡೇಟ್ಗಳು ಬರ್ತಿರ್ತವೆ. ಈ K S R P police ಎಲ್ಲದರಲ್ಲೂ ಕೂಡ ಅಪ್ಡೇಟ್ ಬರ್ತದೆ. ಮುಂದೆ ಹೇಳ್ಬೋದು ನಮ್ಮ ನಿಮಗೆ ಅಪ್ಡೇಟ್ ಏನು ಬರ್ಬೋದು ಅಂತಂದರೆ, ರನ್ನಿಂಗ್ದು ಆರೂವರೆ ನಿಮಿಷ ಇದೆ. ಆರೂವರೆ ನಿಮಿಷ ತೆಗೆದು ಆರು ನಿಮಿಷಕ್ಕೆ ಇಡ್ಬೋದು ರನ್ನಿಂಗ್. ಯಾಕಂದರೆ ಕಾಂಪಿಟೇಷನ್ ಜಾಸ್ತಿ ಆಗ್ತಿದೆ ಗೈಸ್. ಹಾಗಾಗಿ ಕಾಂಪಿಟೇಷನ್ ಜಾಸ್ತಿ ಆದಂಗೆ ಅಪ್ಡೇಟನ್ನು ಮಾಡ್ತಾ ಹೋಗ್ತಿರ್ತಾರೆ. ಆರು ನಿಮಿಷದ ಒಳಗಡೆ ಇಡ್ಬೋದು, ಏನೇ ಇಟ್ಟಿಲ್ಲ, ನನ್ನ ಅನಿಸಿಕೆ ಇಡ್ಬೋದು ಅಂತೇಳಿ. ನಾನು ಏನೇನು ಅಂದ್ಕೊಂಡಿದ್ದೀನಿ ಅದೆಲ್ಲ ಆಗಿದೆ.
ಆಮೇಲೆ ನಿಮ್ಮದು ಸಿ ಇ ಟಿಯಲ್ಲಿ ಏನು ಮಾಡ್ತಾರೆ ಅಂತಂದರೆ, ನಾಲ್ಕು ಕ್ವಶನ್, ನಾಲ್ಕು ಒ ಎಮ್ ಆರ್ ಇರ್ತೈತಲ್ಲ, ಒ ಎಮ್ ಆರಲ್ಲಿ ನಾಲ್ಕು ಆಪ್ಷನ್ ಇರ್ತವೆ. ಅವುಗಳನ್ನ ತೆಗೆದ್ಬಿಟ್ಟು ಐದು ಆಪ್ಷನ್ನ ಕೊಡ್ತಾರೆ ಇನ್ಮೇಲೆ. ಈಗ ಇನ್ನೂ ಅಪ್ಡೇಟ್ ಬಂದಿಲ್ಲ, ನಾನು ಅನ್ಕೋತಿದ್ದೀನಿ ಇನ್ಮೇಲೆ ಕೊಡ್ತಾರೆ. ಬಟ್ ಇದು ಎಲ್ಲೇ ಅಪ್ಡೇಟ್ ಆಗಿದೆ ಅಂತಂದರೆ ಕೆ ಇ ಎ ಡಿಪಾರ್ಟ್ಮೆಂಟ್. ಅಂತಂದರೆ ಈಗೇನು ಕೆ ಪಿ ಎಸ್ ಸಿಲಿ ಹಗರಣ ಆಗ್ತಿದಾವಲ್ಲ, ಅವುಗಳನ್ನ ತಪ್ಪಿಸೋಕೆ ಐದು ಆಪ್ಷನನ್ನು ಕೊಡ್ತಾ ಬಂದಿದ್ದಾರೆ. ಇನ್ಮೇಲೆ ಕೊಡುವಂಥ ಯೋಚನೆ ಇದೆ, ಅಲ್ಲಿ ಕೊಟ್ಟಿದ್ದಾರೆ. ಬಟ್ ಅದು ಕೆ ಎಸ್ ಪಿಗೆ ಬರುವಂಥ ಅವಕಾಶ ಕೂಡ ಇದೆ. ಅದು ಬಂದಾಗ ನಿಮ್ಗೆ ಅಪ್ಡೇಟ್ ಕೊಡ್ತೀನಿ. ಏನೇ ಇರಲಿ ಎಲ್ಲ ಅಪ್ಡೇಟ್ ಕೊಡ್ತೀನಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮಾಡ್ಕೊಂಡು ಇಟ್ಕೊಳ್ಳಿ, ಇದರಿಂದ ನಿಮಗೆ ಹೆಲ್ಪ್ ಆಗ್ತದೆ. ಈ ಚಾನಲ್ ಉದ್ದೇಶ, ಯಾರೆಲ್ಲ ಟೆಂತ್ ಆಗಿರ್ತಾರೋ, ಯಾರೆಲ್ಲ ಸೆಕೆಂಡ್ ಪಿ ಯು ಸಿ ಆಗಿರ್ತಾರೋ ಅವ್ರಿಗೆ ಮೇನ್ ಫೋಕಸ್ ಆಗಿ ಯಾವ ಹುದ್ದೆ ಇದ್ದಾವೆ, ಆ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ, ಅಪ್ಲಿಕೇಶನ್ ಹಾಕೋದ್ರಿಂದ ಹಿಡಿದು ಸೆಲೆಕ್ಷನ್ ಆಗುವವರೆಗೂ ಎಲ್ಲ ಮಾಹಿತಿಗಳು ದೊರೀತವೆ. ಜಾಬ್ ನೋಟಿಫಿಕೇಷನ್ ಆಗಿರ್ಬೋದು, ಎಲ್ಲನೂ ಕೂಡ ದೊರೀತವೆ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ. ಮತ್ತು ಗೈಸ್, ಏನಾದರೂ ಹೇಳೋದಿತ್ತಂದರೆ ಕೆಳಗಡೆ ಕಮೆಂಟ್ ಬಾಕ್ಸ್ನ ತಿಳಿಸಿ. ಇದೊಂದು ಇವತ್ತಿನ ಅಪ್ಡೇಟ್ ಆಗಿತ್ತು. ಇನ್ಮೇಲೆ ನೀವು ಟೆಂತ್ ಅಪ್ಲಿಕೇಶನ್, ಟೆಂತ್ ಪಾಸ್ ಆದವರು ಅಪ್ಲಿಕೇಶನ್ ಹಾಕೋಕ್ಕಾಗಲ್ಲ. ಸೆಕೆಂಡ್ ಇಯರ್ ಪಾಸ್ ಆಗಿರಬೇಕು ಮಿನಿಮಮ್. ಯಾಕಂತಂದರೆ ಕಾಂಪಿಟೇಷನು ಜಾಸ್ತಿ ಆಗ್ತಿದೆ. ಅವರು ಏನು ಮಾಡ್ತ ಏನು ಮಾಡಬೇಕು, ಮತ್ತು ಕಾಂಪಿಟೇಷನ್ ಜಾಸ್ತಿ ಆಗಿದೆ. ಆಮೇಲೆ ಏಜ್ ಕೂಡ ಜಾಸ್ತಿ ಮಾಡಿದರು, ಕಾಂಪಿಟೇಷನು ಜಾಸ್ತಿ ಆಯಿತು. ಮೂವತ್ತು ಏಜ್ವರೆಗೂ ರಿಲ್ಯಾಕ್ಸೇಷನ್ ಮಾಡ್ತಾರೆ. ಓಕೆ, ಇದನ್ನು ಪರ್ಮನೆಂಟ್ ಮಾಡ್ಕೋಬೇಕಂತೇಳಿ ಮಾನ್ಯ ಗೃಹ ಸಚಿವರು ಪರಮೇಶ್ವರ್ ಅವರು ಹೇಳ್ತಿದ್ದಾರೆ. ಪರ್ಮನೆಂಟ್ ಮಾಡ್ಕೋಬೋದು ಅಂತೇಳಿ. ಮಾಡಿಕೊಂಡ್ರೆ ನಿಮಗೆ ಇನ್ನೂ ಕಾಂಪಿಟೇಷನ್ ಜಾಸ್ತಿ ಬರ್ತದೆ. ಕೆ ಎ ಎಸ್ ಓದೋರು, ಪಿ ಎಸ್ ಐ ಓದೋರು, ಆಮೇಲೆ ಯು ಪಿ ಎಸ್ ಸಿ ಓದೋರು ಕೂಡ ಎಕ್ಸಾಮ್ ಬರೀ ಒಂದು ಎಕ್ಸ್ಪೀರಿಯೆನ್ಸ್ ನಂದು ಒಂದು ಇರಲಿ ಕಾಯಿ ಅಂತ ತಿಳ್ಕೊಂಡು ಅಪ್ಲಿಕೇಶನ್ ಹಾಕ್ತಾರೆ. ಅಪ್ಲಿಕೇಶನ್ ಹಾಕಿ ಎಕ್ಸಾಮ್ ಬರೀತಾರೆ. ಸೊ ಅವ್ರ ಕಾರಣಕ್ಕಾಗಿ ನಿಮ್ಮ ಒಂದು ಎಕ್ಸಾಮ್ ಪೋಸ್ಟ್ ಕೂಡ ಹೋಗ್ಬೋದು. ಹಾಗಾಗಿ ಪ್ರಿಪ್ರೇಷನ್ ಜಾಸ್ತಿ ಇರಲಿ ನಿಮ್ಮದು. ಪಿ ಸಿ ಅಂತಲೇ ಕೂತ್ಕೋಬೇಡಿ. P S I level, K S level ಓದ್ತಾ ಬರ್ರಿ. ಆವಾಗ ನಿಮ್ಮದು ಸೆಲೆಕ್ಷನ್ ಆಗುವಂಥ ಚಾನ್ಸಸ್, ಪಾಸಿಬಿಲಿಟಿ ತುಂಬ ಹೈ ಇರ್ತದೆ. ಓಕೆ, ಇದಕ್ಕೆ ಸಂಬಂಧಪಟ್ಟಂತೆ ಓಲ್ಡ್ ಕ್ವಶನ್ ಪೇಪರ್ನ ಇಡೀ ನೈನ್ಟೀನ್ ನೈಂಟಿ ಏಯ್ಟಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕುವರೆಗೂ ಪಿ ಸಿ ಕ್ವಶನ್ ಪೇಪರ್ ಯಾವೇ ಆಗಿದ್ದರೂ ಅವುಗಳನ್ನೆಲ್ಲ ಬಿಡಿಸುವಂಥ ಪ್ರಯತ್ನ ಮಾಡ್ತೀನಿ ಈ ಚಾನಲಲ್ಲಿ, ಮತ್ತು ಎಕ್ಸ್ಪ್ಲನೇಷನಲ್ಲಿ ಕೊಡ್ತಾ ಹೋಗ್ತೀನಿ. ಮತ್ತು ಆಲ್ರೆಡಿ ನಿಮಗೆ ಹೇಳಿದ್ದೀನಿ ಯಾವ ಬೆಸ್ಟ್ ಬುಕ್ಕು, ಯಾವ ಓದಬೇಕು ಪಿ ಸಿಗೆ, ಪಿ ಎಸ್ ಐಗೆ ಅಂತೇಳಿ. ಇದೇ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಮತ್ತು ನಿಮಗೆ ಈ ವಿಡಿಯೋ ಅಭಿಪ್ರಾಯವನ್ನು ತಿಳಿಸಿ. ನಿಮಗೆ ಟೆಂತ್ ಮಾಡಬೇಕಾಗಿತ್ತಾ ಏನು? ಇದು ಸೆಕೆಂಡ್ ಇಯರ್ ಮಾತ್ರ ಅಪ್ಲಿಕೇಶನ್ ಹಾಕ್ಬೋದು, ಸೆಕೆಂಡ್ ಇಯರ್ ಪ್ಲಸ್ ಆದವರು ಅಪ್ಲಿಕೇಶನ್ ಹಾಕ್ಬೋದು. ನಿಮಗಿದು ಹೆಲ್ಪ್ಫುಲ್ ಆಗ್ತಾ ಅಥವಾ ಟೆಂತ್ ಮೇಲೇ ಮಾಡಬೇಕಾ? ಏಜ್ ರಿಲ್ಯಾಕ್ಸೇಷನ್ ಬಗ್ಗೆ ನಿಮ್ದು ಏನೇ ಕಾಂಪಿ ಏನೇ ಇತ್ತು ಅಂದರೂ, ಕನ್ಫ್ಯೂಷನ್ ಇತ್ತು ಅಂತಂದರೂ ಕೆಳಗಡೆ ಕಮೆಂಟ್ ಬಾಕ್ಸ್ನ ತಿಳ್ಸೋಕೆ ಸಾಧ್ಯವಾಗಬೇಕು. ಓಕೆ, ಎಲ್ಲರಿಗೂ ಕೂಡ ಧನ್ಯವಾದ.